ಎಕ್ಸ್ಪೋ ಅಂದಾಗ ಅಲ್ಲಿ ಯಾವ ರೀತಿ ಬಂದು ಜಾಯ್ನ್ ಆಗೋದು, ಏನಾದರೂ ರಿಜಿಸ್ಟ್ರೇಷನ್ ಅಂತಿರುತ್ತಾ, ಎಲ್ಲೆಲ್ಲಿ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಡ್ಬೋದಾ? ಮತ್ತು ಈ ಸಲದ ಎಕ್ಸ್ಪೋದು ಡೀಟೇಲ್ಸ್ ಕೊಡಿ.
ಇದು ಎಕ್ಸ್ಪೋ ಬಂದ್ಬಿಟ್ಟು third edition, Bengaluru Palace Ground, Gayatri Vihara gate number 4 ಅಲ್ಲಿ ಮಾಡ್ತಾ ಇದ್ದೀರಿ.
Okay. ಹ್ಞೂ ಹ್ಞೂ
January 3rd, 4th and 5th.
ಹ್ಞೂ
So ಇನ್ನೊಂದು ಏನು ಕೇಳಿ,
ಅದೇ ಈ ಸಲ ಏನೇನು ಮಾಡ್ತಾ ಇದ್ದೀರಿ,
ತಿರ್ಗಾ ಕೇಳಿ ಕ್ವಶನ್ ಸ್ವಲ್ಪ.
ಅದೇ ಎಕ್ಸ್ಪೋ ಡೀಟೇಲ್ಸ್ ಹೇಳಿ.
ಎಕ್ಸ್ಪೋದು
ಹೇಳಪ್ಪ, 45,000 plus GST, 50,000 stall amount.
ಹಾಂ, ಇದು ಸ್ಟಾಲ್ ಅಲ್ಲಿ ನಿಮ್ಮ ಬಿಸ್ನೆಸ್ನಲ್ಲಿ ಡಿಸ್ಪ್ಲೇ ಮಾಡಬೇಕಂದ್ರೆ
ಫಸ್ಟಿಂದ ಹೇಳಿ ಅದು.
ಓಕೆ
ಈಗ ಅದನ್ನು ಕ್ವಶನ್ ಕೇಳಿದ್ನಲ್ಲ, ಅದು ಎಲ್ಲ ಆಗ್ತಿದೆ, ಯಾವತ್ತಾಗ್ತಿದೆ, 5WN what, when, where, why, how, ಹೆಂಗೆ ನಡೆಯುತ್ತೆ, ಇಷ್ಟು ಹೇಳಿಬಿಡಿ.
ಗಾಯತ್ರಿ ವಿಹಾರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಪ್ಯಾಲೇಸ್ ಗ್ರೌಂಡ್.
ಓಕೆ. ಈ ಸಲ ಎಕ್ಸ್ಪೋ ಥರ್ಡ್ ಎಡಿಷನ್ನು. ಈ ಸಲ ನಾವು ಮಾಡ್ತಾ ಇರೋದು Palace Ground, Gayatri Vihara gate number 4 January 3, 4, 5 2025 ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಪೋದಲ್ಲೇ ನಿಮ್ಮ ಬಿಸ್ನೆಸಸ್ಸನ್ನು ನೀವು ಡಿಸ್ಪ್ಲೇ ಮಾಡ್ಕೊಬೋದು.
ಹ್ಞೂ
ಅದ್ರ ಜೊತೆಗೆ ನಾವು ಒಂದು ಬೇರೆ ಬೇರೆ 14 ಜಿಲ್ಲೆಗಳಿಗೆ ಸೇರಿಸಿರೋದ್ರಿಂದ ಆ ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದ್ದೀರಿ.
ಹ್ಞೂ
ಆ ಜಿಲ್ಲೆಯಲ್ಲೇ ಅವ್ರು ಏನು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರು ನಮ್ಮ ಬೆಂಗಳೂರು ಜೊತೆ ಹೆಂಗೆ ಇಂಟಿಗ್ರೇಟ್ ಮಾಡ್ಕೊಳೋದು ಅಥವಾ ಅವ್ರಿಗೆ ಹೆಂಗೆ ನಾವು ಅವಕಾಶ ಕೊಡೋದು, ಅದಕ್ಕೆ ಒಂದೊಂದು ಜಿಲ್ಲೆಗೂ 2-2 ಅವರ್ ಟೈಮ್ ಕೊಡ್ತಾ ಇದ್ದೀರಿ.
ಓಕೆ ಓಕೆ.
ಅದು ಬಿಟ್ಟು ಇವಾಗ ಕ್ಯಾಟಗರೀಸ್ ಮಾಡ್ಕೊಂಡಿದ್ದೀರಿ.
ಹ್ಞೂ
ರಿಯಾಲಿಟಿ ಆ್ಯಂಡ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, MSME ಆಗಿರ್ಬೋದು, ಹೆಲ್ತ್ ಸೆಕ್ಟರ್ ಆಗಿರ್ಬೋದು, ಈ ಥರ ಸಪ್ರೇಟ್ ಅವ್ರಿಗೆ ಒಂದು ಬಿಸ್ನೆಸ್ ಕಾನ್ಫರೆನ್ಸ್ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ
ಬಿಗ್ ಬಿಗ್ ಇನ್ವೆಸ್ಟರ್ಸ್ನ ಇನ್ವೈಟ್ ಮಾಡಿದ್ದೀರಿ ಅದಕ್ಕೆ. ಸೊ ನೀವು ನಿಮ್ಮ ಹೊಸ ಯಾವ್ದಾದ್ರು ಬಿಸ್ನೆಸ್ ಐಡಿಯಾ ಇದೆ, ಥಾಟ್ ಪ್ರಾಸೆಸ್ ಏನಾರು ಇದ್ದರೆ ಅಲ್ಲಿ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು.
ಹ್ಞೂ
ಸೊ ಇಮಿಡಿಯೇಟ್ಲಿ ನಿಮ್ಗೆ ಏನಾದ್ರು ಕನೆಕ್ಟ್ ಆಯಿತು ಅಂದರೆ ಅಲ್ಲೇ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೂ ಆಪರ್ಚುನಿಟೀಸ್ ಇದೆ.
ಓಕೆ ಓಕೆ. ಹಾಂ
ಮತ್ತು ಅದ್ರ ಜೊತೆಗೆ ನಮ್ಮ ಏನ್ಷಿಯಂಟ್ ಟೈಮಿಂದ ಬಂದಿರೋ ನಮ್ಮದು ಊಟದ ವಿಚಾರಗಳಾಗಿರ್ಬೋದು, ಅದಕ್ಕೋಸ್ಕರನೇ vokkaliga ಕ್ವಿಸಿನ್ ಅಂದ್ಬಿಟ್ಟೆ ಒಂದು ಸಪ್ರೇಟ್ ಹಾಲ್ ಮಾಡ್ಕೊಂಡಿದ್ದೀರಿ.
ಓಕೆ. ಹಾಂ
ಸೊ ನಮ್ಮದು ಏನೇನು ಹಳೆ ಊಟ ಆಹಾರ ಪದ್ಧತಿಗಳೇನಿತ್ತೋ ಅದನ್ನು ಅದು ಬರೀ ಪರಿಚಯ ಮಾಡೋಣ ಅಂದ್ಬಿಟ್ಟು ಅದು ಒಂದು ಕಾನ್ಸೆಪ್ಟ್ ತೊಗೊಂಡಿದ್ದೀರಿ ಇದರಲ್ಲೇ.
ಓಕೆ ಓಕೆ. ಈಗ ಸ್ಟಾಲ್ಸ್ ಬಗ್ಗೆ ಆಗಲೇ ನೀವು ಉಲ್ಲೇಖ ಮಾಡ್ತಾ ಇದ್ರಿ. ಸೊ ಸ್ಟಾಲ್ಸ್ ಹಾಕಬೇಕು ಅಂದ್ರೆ ಅಲ್ಲೇನಾದರೂ ರಿಜಿಸ್ಟ್ರೇಷನ್ ಅಂತಿರುತ್ತೆ, ಯಾವ ಥರದ ಪ್ರಕ್ರಿಯೆ ತಿಳಿಸ್ಬೋದಾ?
ನೀವು ಸ್ಟಾಲ್ಸ್ ಹಾಕ್ಬೇಕಂದ್ರೆ, ನಿಮ್ಮ ಬಿಸ್ನೆಸ್ ರೆಪ್ರೆಸೆಂಟ್ ಮಾಡಬೇಕಂದ್ರೆ ಒಂದು small payment of amount of 45,000 rupees ಇದೆ ಅಲ್ಲಿ.
ಹ್ಞೂ ಹ್ಞೂ
ನೀವು ಬರೋಕ್ಕೆ ಎಂಟ್ರಿ ಎಲ್ಲ ಏನು ಚಾರ್ಜಸ್ ಏನಿಲ್ಲ, ಜಸ್ಟ್ FC next ಅಂತ ಆ್ಯಪ್ ಹೇಳಿದ್ರಲ್ಲ, ಆ್ಯಪ್ ಮೂಲಕ ನೀವು ರಿಜಿಸ್ಟರ್ ಆದರೆ ಸಾಕು, the entry is free for you.
okay Okay. ಈ ಎಕ್ಸ್ಪೋದಲ್ಲಿ ಭಾಗಿಯಾಗೋದ್ರಿಂದ ನನಗೇನು ಲಾಭ ಅಂತ ನಿಮ್ಮ ಸಮುದಾಯದವ್ರು ಪ್ರಶ್ನೆ ಕೇಳ್ಬೋದು, ಏನು ಪ್ರಯೋಜನ ಅಂತ?
ಓಕೆ ಮ್ಯಾಮ್, ನೀವಾಗಲೇ ಹೇಳ್ತಾ ಇದ್ರಿ ಒಬ್ಬ ಕೃಷಿಕ ನಾನು ಉದ್ದಿಮೆ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ ಅಂತ.
ಹ್ಞೂ ಹೌದು.
ಆ್ಯಕ್ಚುಲಿ ನಮ್ಮ ಕಾನ್ಸೆಪ್ಟು ಒಬ್ಬ ರೈತ ಕೂಡ ಉದ್ದಿಮೆ ಮಾಡ್ಬೋದು ಅಂತ.
ಹ್ಞೂ
ಹೇಗೆ ಮಾಡ್ಬೋದು? ಈಗ ಫಾರ್ ಎಕ್ಸಾಂಪಲ್ ಮಾವು ಬೆಳೀತಾ ಇರ್ತಾರೆ, ಅವರು ತುಂಬ ಮಾವು ಬಂದುಬಿಡುತ್ತೆ, ಹಣ್ಣಾಗ್ಬಿಡುತ್ತೆ, ಏನು ಮಾಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಹಾಳಾಗುತ್ತೆ. ಸೊ ಅವರು ತಗೊಂಡು ಹೋಗಿ ಕಮ್ಮಿ ರೇಟಿಗೆ ಕೊಟ್ಬಿಡ್ತಾರೆ. ಆ ಪಲ್ಪ್ನ ರಿಮೂವ್ ಮಾಡಿ ತೆಗೆದು ಅದನ್ನು ಒಂದು ಸ್ಟೋರ್ ಮಾಡುವಂಥ ಒಂದು ಕೆಪಾಸಿಟಿ ಒಬ್ಬ ಚಿಕ್ಕ ಚಿಕ್ಕ ರೈತಂಗೆ ಇರೋದಿಲ್ಲ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯವ್ರ ಜೊತೆ ಕಾಂಪೀಟ್ ಕೂಡ ಮಾಡೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ಅದನ್ನು ಒಂದು ಬ್ರ್ಯಾಂಡ್ ಆಗಿ ಮಾಡಿಕೊಂಡು ಎಲ್ಲ ರೈತರು ಸೇರಿ ಒಂದು ಪಲ್ಪ್ ಇದನ್ನು ಮಾಡೋದು ಏನು, ಸಂಸ್ಕರಣೆ ಮಾಡೋದು ಏನು ಕಷ್ಟ ಆಗಲ್ಲ ಅಂತ ನಮ್ಮ ಅನಿಸಿಕೆ. ಸೊ ಅವರು ಕೂಡ ಉದ್ದಿಮೆದಾರರಾಗ್ತಾರೆ, ಲಾಸ್ ಅನ್ನೋದು ಅವ್ರಿಗಿರಲ್ಲ. ಇವಾಗ ಮಂಡ್ಯದಲ್ಲಿ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ನಮ್ಮ ಟೀಮಿಂದ. ಮಂಡ್ಯದ ಕಬ್ಬಿನ ಜಲ್ಲೆಗಳೇನಿರುತ್ತೆ, ವೇಸ್ಟ್ ಐಟಮ್ಸಲ್ಲಿ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳಿ. ಮೊದಲೆಲ್ಲ ನಮಗೆ ಆ ರಾ ಪ್ರಾಡಕ್ಟ್ಸ್ ಹೊರಗಡೆಯಿಂದ ಬರ್ತಾಯಿತ್ತು, ಬೇರೆ ಬೇರೆ ಸ್ಟೇಟಿಂದ ಬರ್ತಾಯಿತ್ತು, UP ಆ ಕಡೆಯಿಂದ ಬರ್ತಾಯಿತ್ತು. ಏನಾದರೂ ಈ DPR ಪ್ರಾಜೆಕ್ಟ್ಸ್ಗೆ ಇನ್ವೆಸ್ಟರ್ಸ್ ಸಿಕ್ಕಿದ್ರಂದ್ರೆ ಆ ಕಬ್ಬಿನ ಜಲ್ಲೆಗಳಿಂದನೂ ಕೂಡ ನಮ್ಮ ರೈತರು ದುಡ್ಡು ಮಾಡ್ಕೊತಾರೆ.
ಹ್ಮ್ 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 ಹ್ಮ್
ಈಗ ರಾಗಿ ಬರೀ 4 ರುಪೀಸಿಗೆ ಸೇಲ್ ಮಾಡ್ತಾ ಇರ್ತಾರೆ. ರಾಗಿನ ಆಟ ಮಾಡೋದ್ರಿಂದ ಸಮ್ವೇರ್ ಅರೌಂಡ್ 12 ರುಪೀಸ್ ಟು 20 ರುಪೀಸಿಗೆ ಬರ್ತಾರೆ. ಮುದ್ದೆ ಇವನು 30 ಟು 40 ರುಪೀಸಿಗೆ ಸೆಲ್ ಮಾಡ್ತಾ ಇರ್ತಾರೆ, ಆಲ್ರೆಡಿ ಮಾರ್ತಾ ಇರ್ತಾರೆ.
ಕರೆಕ್ಟ್.
ಅದನ್ನೇ ರಾಗಿ ಮಾಲ್ಟಾಗಿ ಕನ್ವರ್ಟ್ ಮಾಡೋದ್ರಿಂದ they'll get around 60 to 70 rupees.
Hmm hmm hmm
This is how the team helps them.
Okay, ಈಗ ಒಂದು 3 ದಿವಸದ ಎಕ್ಸ್ಪೋದಲ್ಲಿ ಇಷ್ಟೊಂದು ನಾಲೆಜ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಎಸ್, ಹೌದು ಮ್ಯಾಮ್. ಆ್ಯಕ್ಚುಲಿ ನಮ್ಮದು ಆಗ್ರೋ ಏನು ಸೆಕ್ಟರ್ ಇದೆ, ಆ ಸೆಕ್ಟ್ರಲ್ಲಿ ಮೂರು ಸೆಕ್ಟ್ರಾಗಿ ಹಾರ್ಟಿಕಲ್ಚರಿಗೆ ಸಪ್ರೇಟು, FPOಗೆ ಸಪ್ರೇಟು, ಈ ರೀತಿಯಾದಂಥ ಮಾಹಿತಿಗಳನ್ನ ಕೊಡೋಕ್ಕೆ ಅಂತಲೇ ಆ ಒಂದು ಇದರಲ್ಲಿ ಸ್ಪೆಷಲೈಸ್ಡ್ ಪರ್ಸನ್ಸ್ ಬರ್ತಾ ಇದ್ದಾರೆ. ಇವಾಗ ಜಿಲ್ಲೆಗಳು ಹೇಳಿದ್ವಿ, ಮಂಡ್ಯ ಜಿಲ್ಲೆಗೆ ಏನು ಬೇಕು ಅಂತ ಮಂಡ್ಯ ಜಿಲ್ಲೆಯವರೇ ಅಲ್ಲಿ ಒಂದು ಆ ಒಂದು ವಿಚಾರ ಮತ್ತು ಆ ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ಸ್ನ ಅವರೇ ನೋಡ್ತಾರೆ. ಅದೇ ರೀತಿ ಎಲ್ಲ ಜಿಲ್ಲೆಗಳು, ನಾವೇನು 14 ಜಿಲ್ಲೆಗಳು ಹೇಳಿದ್ವಿ, ಆ 14 ಜಿಲ್ಲೆಯವರು ಕೂಡ ಅಲ್ಲಿ ಅವರಿಗೆ ಟೈಮ್ ಸ್ಲಾಟ್ ಕೊಟ್ಟಿದ್ದೀವಿ. ಅವ್ರಿಗೆ ಏನಿದೆ, ಅವರ ಆ ಒಂದು ಪ್ರದೇಶದಲ್ಲಿ what is the requirement ಅನ್ನೋದನ್ನ ಕೊಡ್ತಾರೆ. ಇನ್ವೆಸ್ಟರ್ಸ್ ಇರ್ತಾರೆ, if they require ಆ ಒಂದು ಪ್ರಾಜೆಕ್ಟ್ ಅವ್ರಿಗೆ ಇಷ್ಟ ಆಯ್ತಂದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.